Sudeep sir ಹೇಳಿರುವ ಅದ್ಭುತವಾದ ಮಾತುಗಳು. ಸಾಧ್ಯವಾದರೆ ಪ್ರೀತಿಸು. ಅಬ್ಬಬ್ಬಾ ಅಂದ್ರೆ ಪ್ರೀತಿಗೆ ಪ್ರೀತಿ ತಾನೇ ವಾಪಸ್ ಸಿಗುತ್ತೆ. ಅಗತ್ಯ ಇದ್ದಾಗ ಬರುವವರನ್ನು ಎಂದೂ ನಂಬಬೇಡ. ಬೇಕಾದಾಗ ಬರುವವರ ಹಿಂದೆ ಎಂದೂ ಹೋಗಬೇಡ. ಬೇಡ ಅಂತ ಹೋದವರನ್ನು ನೆನಪಿಸಿ ಕೊರಗಬೇಡ. ನಿನ್ನ ನಂಬಿ ಬಂದವರನ್ನು ಎಂದೂ ಕೈ ಬಿಡಬೇಡ. ಜಗತ್ತಿಗೆ ಒಬ್ಬನೇ ಅಧಿಪತಿ ಇರ್ಬೇಕು, ಅದು ನಾನೇ ಆಗಿರ್ಬೇಕು. ಏಕಾಂಗಿಯಾಗಿ ಇದ್ದರೂ ಚಿಂತೆ ಇಲ್ಲ, ಸಣ್ಣ ಮನಸ್ಸಿನವರ ಸ್ನೇಹ ಯಾವತ್ತಿಗೂ ಮಾಡಬೇಡಿ. Your life is yours, you lead it. ಯಾಕಂದ್ರೆ ಸತ್ತ ಮೇಲೂ ನೀವು ಒಬ್ಬರೇ ಸಾಯೋದು, ಯಾರೂ ಬರಲ್ಲ ನಿಮ್ಮ ಜೊತೆಗೆ. ಹಾಗಿದ್ದಾಗ ನೀವು ಪ್ರಪಂಚವನ್ನೇ ಕನ್ವಿನ್ಸ್ ಮಾಡ್ಕೊಂಡು ಕೂರಬಾರ್ದು. ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮನ್ನು ನೆನಪು ಮಾಡುವವರೇ ಬುದ್ಧಿವಂತರು. ಅವರ ಮೇಲೆ ಅತಿಯಾದ ನಂಬಿಕೆ ಇಟ್ಟ ನಾವೇ ದಡ್ಡರು. ಮುಖವಾಡ ಧರಿಸಿ ಡ್ರಾಮಾ ಮಾಡೋ ಮಂದಿಗಳ ಮಧ್ಯೆ ಡೈರೆಕ್ಟರ್ ತರ ಬದುಕಬೇಕು. ಪ್ರಪಂಚದಲ್ಲಿ ಯಾರನ್ನು ಬೇಕಾದರೂ ಸೋಲಿಸಬಹುದು, ಆದರೆ ಸೋಲಿನಲ್ಲೂ ನಗುವವರನ್ನು ಎಂದಿಗೂ ಸೋಲಿಸಲು ಸಾಧ್ಯವಿಲ್ಲ. ಕೋಪ ಆವೇಶಗೊಂಡವರಿಗೆ ಯಾವುದೇ ಮೋಸ ಮಾಡಲು ಬರುವುದಿಲ್ಲ, ಆದರೆ ಮೋಸ ಮಾಡುವವರಿಗೆ ಯಾವುದೇ ಕೋಪ ಆವೇಶ ಇರುವುದಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.